ಭಾರಿ ಚಂದ ಕಾಣಕತ್ತೀನಿ. ವಯಸ್ಸಿನಾಗೇನ ಇವ ಎಂತ ಚಂದ ಇದ್ನಿ. ಈ ಹಳ್ಳಿ ಮದುವೆ ಮಾಡಿಕೊಟ್ಟು ಎಲ್ಲ ನನ್ನ ಚಲುವು ವೇಸ್ಟ್ ಆತ. ಮ್ಯಾಗ ಮ್ಯಾಗ 5 ಮಕ್ಕಳಾದವು. ಈ ಸುಡ್ಗಾಡ ಮೈ ಒಂದು ಬಂದು ಎಲ್ಲ ಚೆಲುವು ಒಳಗ ಮುಚ್ಕೊಂಡು ಬಿಟ್ಟಿತ್ತು. ಹೆಂಗೋ ಇನ್ ಮೇಲೆ ಊರಿಗೆ ದೊಡ್ಡ ಶ್ರೀಮಂತಕ್ಕೆ ನಾನ ಒಂದಿಟ್ಟು ಫ್ಯಾಷನ್ ಗೀಸನ್ ಕಲಿಬೇಕ. ರೊಕ್ಕ ಒಂದಿತ್ತಂದ್ರ ಹೆಂಗರ ಕುಣಿ ನೀನ, ಜನ ಚಪ್ಪಾಳಿ ತಡ್ತಾರ. ಆ ಮೆಟಗಡ್ಡಿ ಅಂತ ಚಪ್ಪಲ್ ಇರ್ತಾವಲ್ಲೇ ವಯತ್ರನು, ಅಂತ ಚಪ್ಪಲ ಹಾಕೋಬೇಕು, ತರ್ತರ ಸೀರೆ ಉಟ್ಕೋಬೇಕು. ಮತ್ತೇನೇನ್ ಮಾಡ್ತಾರ ಶ್ರೀಮಂತ್ರ? ಹಾ, ಎನಿಟಿ ಬ್ಯಾಗ್ ಅಂತದನ್ನ ಬಗಲ್ಗೆ ಹಾಕೋಬೇಕು. ಮುಂದಿನ ವರ್ಷ ಅನ್ನ ಮಠ ಅಂದ್ರ ಒಂದ್ ಕಾರ ಖರೀದಿ ಮಾಡಿ ಬಿಡ್ತಾನೆ. ನನಗಂತೂ ಈ ಬಸ್ ಟ್ರೈನ್ನಾಗ ಅಡ್ಡಾಡಿ ಅಡ್ಡಾಡಿ ಬ್ಯಾಸರ ನೋಡಿ ಜಲಮ.
ಈಕ್ಯಾಕ್ ಹಿಂಗ ತಲಿ ಹರಡ್ಕೊಂಡ್ ನಿಂತಾಳ? ಹಿಂಗ್ಯಾಕ ಚಟ್ರ ತಲಿ ಬಿಟ್ಕೊಂಡ್ ನಿಂತಿದಿ?
ಆ ಚಟ್ರತಿಲಿ ಅಂತ ಹಳ್ಳಿ ಗುಗ್ಗು, ಇದು ಫ್ಯಾಸನ.
ಪ್ಯಾಸನ ಇದು? ತಲಿ ಬರಬ್ಬರಿ ಐತಿಲ್ಲ ನೀನ್? ನಾವ್ನ ನೀನ ಎದಕ್ ಬೇಕು ಈ ವಯಸ್ಸಿನ್ಯಾಗ ನಿನಗ ಪ್ಯಾಸನ?
ಏನಂದಿ? ನೀ ಹೇಳ್ದಂಗ್ ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕಾಗೈತಿ. ಇನ್ ಮೇಲೆ ನಾನು ಜಗ್ ಕೊಟ್ಟು ರೊಕ್ಕ ದುಡಿಯಕಿದೇನಿ. ಏನ ನಾ ಹೇಳ್ದಂಗ್ ನೀ ಕೇಳ್ಬೇಕ, ಹೇಳ್ತೇನೆ ನೋಡ.
ಏನಂದಿ? ಜಗ್ಗೊಟ್ ರೊಕ್ಕ ದುಡಿಯಕೆದೀಯ? ಯಾರ್ ನಿನಗ್ ಪಗಾರ ಕೊಡೋರು?
ಅದೆಲ್ಲ ನಿನಗೆ ಎದಕ್ ಬೇಕ? ತಣ್ಣಗ ಇರ್ಬೇಕ, ಎಲ್ಲಾದ್ರಾಗೂ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಬಂದಿ ನೋಡ್ ಮತ್ತ. ಏನ ಹೋಗಿದ್ರು ಹೋಗ್ಲಿ, ವಾರ 500 ರೂಪಾಯಿ ಕೊಡ್ತಾನ ತಗೋ ನಿನ್ನ ಖರ್ಚಿಗೆ.
ಹಾ, ವಾರ 500 ರೂಪಾಯಿ ಕೊಡ್ತಾಳ ಇವಳ? ಅವಳು ಈಕಿ ತಲಿ ಬರಬ್ಬರಿ ಐತೇನೋ ಇಲ್ಲ ಈಕಿದ? ಏನ ಸನೇಕ 60 ಆಗಾಕ್ ಬಂದಾವು, ಏನ ಅರು ಮುರು ಈಗ ಚಲುವಾತ ಈಕಿಗೆ? ತಿಂಗಳಿಗೆ 500 ರೂಪಾಯಿ ಕೊಡಂಗಿಲ್ಲ, ವಾರಕ್ಕೆ 500 ರೂಪಾಯಿ ಕೊಡ್ತಾಳಂದ್ರ ಈಕಿಗೆಲ್ಲರ ನಮ್ಮ ಮನ್ಯಾಗ ನಿಧಿಗಿದಿ ಸಿಕ್ಕೈತೆ ಏನ? ಏನಿದು ಒಳಗಿನ ಮಸಲಾ ಗೊತ್ತಾಗ್ವಲ್ದಲ್ಲ, ಏನ್ ವಿಷಯ?
ಏನು ಏನು ವಿಷಯ?
ವಾರಕ್ಕೆ 500 ರೂಪಾಯಿ ಕೊಡ್ತೇನಂದಿಲ್ಲ, ತಿಂಗಳಿಗೆ 2000 ಆತ. ಆ ಎಲ್ಲಿಂದ ಬರ್ತಾವ ರೊಕ್ಕ?
ಅದೆಲ್ಲ ನಿನಗೆ ಯಾಕೆ ಬೇಕು ಊರು ಸಾಬರಿ? ನಿನಗೆ ಸೋಮವಾರಕ್ಕೊಮ್ಮೆ 500 ರೂಪಾಯಿ ಕೊಡೋದು ನನ್ನ ಜವಾಬ್ದಾರಿ ಐತಿ. ಆದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕು ಮನ್ಯಾಗ. ನನಗ ತಲಿ ಬಾ ಡಿಸ್ಟರ್ಬ್ ಆಕೇತಿ, ಹಿಂಗಾಗಿ ನಂಗ ಒಟ್ಟ ಟೆನ್ಷನ್ ಕೊಡಂಗಿಲ್ಲ ನೋಡು.
ಆತ, ರೊಕ್ಕ ಎಲ್ಲಿಂದ ಬರ್ತೈತೆ ಅದನ್ನ ಹೇಳ.
ಇನ್ ಮೇಲೆ ವಾರಕ್ಕೊಮ್ಮೆ ಮನ್ಯಾಗ ಲಕ್ಷ್ಮಿನ ಲಕ್ಷ್ಮಿ.
ಈಕಿ ಅವತಾರ ನೋಡಿದ್ರು ತಲಿ ಕರೆನ ಹುಚ್ಚ ಹಿಡ್ದೈತಿ ಈಕಿಗೆ. ಹೋಲ್ ಬಿಡತ್ತಾಗ ಒಂದ್ ಕಪ್ ಚಾ ಕುಡ್ದು ಹೊರಗೆ ಹೊಕ್ಕನಿ. ಯವ್ವ ಸಸಿ, ಒಂದ್ ಕಪ್ ಚಾ ತಂಬರ್ಬಿ.
ಚಾ ಕೊಡಾಕ ಒಳಗ್ ಯಾರು ಇಲ್ಲ.
ಯಾರೂ ಇಲ್ಲ? ಎಲ್ಲಿ ಹೋದ್ರ ಸಸ್ತ್ಯಾರ?
ನಾನು ಅವ್ರನ್ನ ಒಂದ್ 15 ದಿನ ಊರ್ಗ್ ಹೋಗ್ಬರೋಗ್ರಿ ಅಂತ ಕಳ್ಸೇನಿ.
ಸಸ್ತ್ಯಾರನ ತವ್ರ ಮನಿ ಕಳ್ಸಿಯ?
ಹ್ಞೂನ್ರಿ, ಸುಳ್ಳ ರೊಕ್ಕದ್ದು ಲೆಕ್ಕ ಪಕ್ಕ ಮಾಡಿ ರೊಕ್ಕ ತಗೋಬೇಕು. ಮನ್ಯಾಗ ಸ್ವಸ್ತ್ಯಾರಿದ್ರ ನನಗ ಗನ ತ್ರಾಸ ಆಕತಿ. ಅದಕ್ಕ ಬೇಡ ಬೇಡ ಅವ್ರನ್ನ ಒಟ್ಟು ಕಳಿಸಿ ಬರೇ ಮನ್ಯಾಗ ಯವ್ವಾರ ಮಾಡ್ಕೊಂಡು ರೊಕ್ಕ ಪಕ್ಕ ಬಂದೋಬಸ್ತ್ ಇಟ್ಕೊಂಡ್ರ ತಂದು ಹೋಗ್ರಿವ ಅಂತ ಕಳಿಸ್ಬಿಟ್ಟೇನಿ.
ಯಾರೊಕ್ಕ ಎಲ್ಲಿ ಬಂದೋಬಸ್ತ್ ಎಲ್ಲಿ ಇಟ್ಕೊಂತಿದಿ?
ಹೋಗ್ ಮಾರಯ್ಯ, ಕಾಕನ ಅಂಗಡ್ಯಾಗ ನನ್ನ ಹೆಸರು ಹೇಳಿ ಉದ್ರಿ ಬರ್ಸು. ಒಂದು ಪ್ಲೇಟ್ ವಡ, ಒಂದ್ ಪ್ಲೇಟ್ ಇಡ್ಲಿ ನೀ ಅಲ್ಲೇ ತಿನ್ನ. ನನಗ ಒಂದ್ ಪ್ಲೇಟ್ ವಡ, ಒಂದ್ ಪ್ಲೇಟ್ ಇಡ್ಲಿ ಪಾರ್ಸಲ್ ತಗೊಂಬಾ.
ಈ ಗ್ಯಾರಂಟಿ ಆತ್ ನೋಡ, ನಾನು ಹೆಂಡತಿ ಕರೇನ ಹುಚ್ಚ ಹಿಡ್ದತಿ. ಯಾವಾಗರ ತಂಡ್ಯಾಗ ಒಂದ್ ಕಪ್ ಚಾ ಹೊರಗ್ ಕುಡಿದ್ರು ಸಂಜೆ ಮಟ ವಟ ವಟ ಹಚ್ಚಕ್ಕಿ. ನಿನಗೆ ಎಲ್ಲಿಂದರ ಬರ್ತಾವ ರೊಕ್ಕ? ನಿನಗ ರೊಕ್ಕದ ಬೆಲೆ ಗೊತ್ತಿಲ್ಲ. ಹಾ, 20 ರೂಪಾಯಿ ಕೊಟ್ಟು ಚಾ ಕುಡ್ದು ಬಂದಾನ. ಅದೇ 20 ರೂಪಾಯಿ ಹಾಲು ತಂದಿದ್ರ ಮನೆ ಮಂದಿ ಎಲ್ಲ ಕುಡಿತಿದ್ವಿ ಅಂತೇಳಿ ಇಂಥದ್ದು ವೇದಾಂತಿ ಭಾಷಣ ಮಾಡಕ್ಕಿ. ಇವತ್ತು ಒಂದು ಪ್ಲೇಟ್ ವಡ, ಒಂದು ಪ್ಲೇಟ್ ಇಡ್ಲಿ ಅಲ್ಲೇ ತಿಂದಕ್ಕಿ ಪಾರ್ಸಲ್ ತರ್ಬೇಕಂತ. ಇಲ್ಲ ಇಲ್ಲ, ನಾನು ಹೆಂಡತಿಗಂತೂ ಹುಚ್ಚ ಹಿಡಿದಿದ್ದು ಗ್ಯಾರಂಟಿನ.
ತೋ ಹೋಗ, ಹೊಟ್ಟೆ ಶಾಕತಾವು, ಬಡ ಬಡ ತಿಂದು ತಗೊಂಬರೋಗ.
ಹಾ, ಹ್ಞೂ, ತಗೊಂಬರ್ತಾನೆ.
ಯವ್ವ, ನಾವು ಇವತ್ತಿನಿಂದ ಶ್ರೀಮಂತ ಆಗು ಗೋವಿಂದ. ಲಕ್ಷ್ಮಕ್ಕ, ಲಕ್ಷ್ಮಕ್, ಯವ್ವ, ಈಕಿದೇನ್ ಅವತಾರ ಇವ ಲಕ್ಷ್ಮ ಒಂದು ಎಂತ ಬಟ್ಟೆ ಎದಿ ಧಸಕ್ಕಂತ. ಲಕ್ಷ್ಮಕ್ಕ, ಏನ ಯವ್ವ ನಿಂದು ಅವತಾರ? ಅಯ್ಯ ಬಾರ್ಲೆ ಪಾರವ್ವ, ಏಕ ಚಂದ ಕಾಣಕತ್ತಿಲ್ಲ ನಾನು? ಹಾ, ಚಂದ ಅದೀದಿ. ಇದೇನ ಯವ್ವ ಅವತಾರ? ಅಲ್ಲಲೇ ಪಾರಿ, ಇನ್ ಮೇಲೆ ನಾವು ಊರಿಗೆ ದೊಡ್ಡ ಶ್ರೀಮಂತರಾಗೋರದೇವಿ. ಒಟ್ಟು ಇಷ್ಟು ಪ್ಯಾಸನ್ ಮಾಡಿ ಒಟ್ಟು ಅನುಭವ ಮಾಡ್ಕೋಬೇಕ. ಹಾ, ಪ್ಯಾಸನ್ ಮಾಡ್ಬೇಕಾ? ಹ್ಞೂ ಪಾರಿ, ಅಂದ್ರ ನಾಲ್ಕು ಮಂದಿ ರೊಕ್ಕಿದ್ದಾರ ಅಂತ ಹೇಳಿ ಮರ್ಯಾದೆ ಕೊಡ್ತಾರ ಬೇ. ಹೌದಾ? ಆತ್ ತಗೋ, ಚಂದದಿ ಚಂದದಿ. ಪರವ, ನೀನು ಎಷ್ಟು ರೊಕ್ಕ? ಲಕ್ಷ್ಮಕ್ಕ, ಸದ್ಯಕ್ಕೆ ಒಂದ್ 10,000 ಕೊಟ್ಟು ನೋಡ್ಬೇಕಂತ ಮಾಡೇನಿ. ಬಗಾನ ಬರಬ್ಬರಿ ಚಂದಾಗಿ ಹೊಳ್ಳಿ ಬಂದ್ವು ಮತ್ತೊಂದ್ 10,000 ಮುಂದಿನ ವಾರ ಕೊಡ್ತಾನವ. 20,000 ಅದಾವು, ಆದ್ರೆ ಕೊಡಾಕ್ ಹೆದರಿಕೆ ಬರಾಕತ್ತತ್ವಿ. ಹೊಗ ಹುಚ್ಚು ಮೂಳಿ, ಮನ್ಯಾಗ ಇಟ್ರ ಅವೇನ್ ಮರಿ ಹಾಕ್ತಾವನ್ಬಿ? ಬ್ಯಾಡ, 20,000ನು ಕೊಡು, 40 ಬರ್ತತಿ. ಬೇಕಾರ ಅವಾಗ 20 ಇಟ್ಕೊಂಡು 20 ಕೊಡು ಅಂತಿ. ಲಕ್ಷ್ಮಕ್ಕ, ಆಕೆ 10 ಕೊಡ್ಲಿ, ನಾ 10 ಹಾಕಿ ಆಕೆ ಹೆಸರ್ಲೆ 20 ಕೊಡುನು. ಬಂದ್ಲವ ಜಗಳ ಗಂಟಿ ರೇಣಿ ಇಡ್ಬಿ ಸಂಗಿ ಬಂದ್ ನೋಡೇವ, ಮುಂದಿನ ವಾರ ಕೊಡು ಅಂದ ನಾವ್ ರೊಕ್ಕನ. ಈಕೆ ನನ್ ಕುಟಕ್ಕ ಕೊಡಕ್ ನೋಡಿಗ. ಹೌದ್ ತಗೋಪಾರವ, ಹೆಂಗು ನೀ 10,000 ಕೊಡ್ತೇನಂತಿದಿ, ನಿಂದ 10 ರೇಣಿದ್ 10 ಇಸ್ಕೊಂಡು 20 ಮಾಡಿ ಕೊಟ್ಟು ಬಿಡು. ಯವ್ವ ಲಕ್ಷ್ಮಕ್ಕ, ಮರೇವಲ್ವ ನಾನು ಈ ಜಗಳ ಗಂಟೆ ರೊಕ್ಕ ಇಸ್ಕೊಂಡು ನಾ ಕೊಡಕ್ ಹೋಗ್ಲಿ ನನ್ ಕೂಟ? ಯಾಕಲೇ ಪಾರಿ, ಮೊದ್ಲು ಕೊಡಾಕತ್ತಿದ್ದ ನಾನ. ಅವ ತಿರ್ಕಪ್ಪ ಇರ್ಲಿ ಬಿಡ್ರಿ, ನೀವು ಮುಂದಿನ ವಾರ ಇಸ್ಕೊಂತ ನಿಮ್ ರೊಕ್ಕ ಅಂದಿದ್ದಕ್ಕೆ ಸುಮ್ಮನದೇನಿ. ಮತ್ತ ನೀ 10 ಕೊಡಾಕತ್ತಿ, ನಂದ್ 10 ಕೂಡಿಸ್ ಕೊಡಾಕ್ ನಿನಗೇನ್ ಧಾಡಿ? ಅವ್ವ ಅಮ್ಮಣ್ಣಿ, ನಾ 10 ಕೊಡಂಗಿಲ್ವೇ? ನನ್ನ ಮನ್ಯಾಗ 40,000 ರೂಪಾಯಿ ಅದಾವ, ಓಸು ಕೊಡಕ್ ನಾನ. ಎಲ್ಲ ಜಿಬ್ಬು ಮೂಳಿ ಮಂದಿ ಮನ್ಯಾಗ ಉಂಡು ಉಂಡು ಮಂದಿ ಮನ್ಯಾಗ ಚಾ ಕುಡ್ದು ಕುಡ್ದು ಎಲ್ಲ ಗಳಿಸಿ ನೋಡು 40,000 ಗಂಟೆ ಮಾಡ್ಯಾಳ. ಇಡ್ತಿ ಬಿಡುವ 40,000 ರೂಪಾಯಿ. ಹೊಟ್ಟೆ ಹೊರಗೆ ಹೋತು ಮಟ್ಟ ಮನೆಗೆ ಬಂತ ನಿಂದ. ಹಾ, ಹಿಂಗ ಶಡ್ಡಾಡ್ ಬಂದೆ ಅಂದ್ರ 3 ಹೊತ್ತಿನ ಊಟ 2 ಹೊತ್ತಿನ ಚಾ ಮುಗಿಸ್ಕೊಂಡು ಬರ್ತಿದಿ. 40,000 ಕೊಡ್ತಿದಿ, 80 ಕೊಡ್ತಿದಿ. ನೋಡು, ಅದೆಲ್ಲ ನನಗ್ ಗುರ್ತಿಲ್ಲ. ನಿಂದ 10 ನಂದ 10 ಕುಡಿಸಿ 20 ಕೊಡುನ. ನೀ ಏನ್ ಹೇಳ್ತಿಲ್ಲ? ನಾ 40ಕ್ 40 ಕೊಡಕ್ ನೋಡು, ನೀ ಏನ್ ಮಾಡ್ಕೊಳಕಿದಿ? ಲಕ್ಷ್ಮಕ್ಕರ ಬಾರ ಮೀನಾಕ್ಷಿ ಪಾತವ. ಯವ್ವ, ಇವತ್ ನಮ್ಮ ಅತ್ತಿ ಮುಂಚಿ ಬಾಲ ಹಿಡ್ಕೊಂಡ್ ಕುಂತ್ ಬಿಟ್ಟಾಳ್ರಿ. ಆಕಿ ಕಣ್ಣು ತೆಪ್ಪಿಸಿ ಹಿತ್ತಲ್ದಾಗ ಹಾಸಿ ನಿಮ್ ಹಿತ್ತಲ್ ಬಾಗಲ್ದಾಗಿಂದ ಬಂದೆ. ಅವ್ವ, ಏನಾತು ಬಿಡು, ಎಲ್ಲಿಂದರ ಬಂದೆ ಒಟ್ಟ.
ಆತ ಎಷ್ಟ್ ರೊಕ್ಕ ಕೊಡೋರ್ ನೀವಿಬ್ರು? ನಮ್ದಕ್ಕ ನೋಡ್ರಿ 10,000 ರೂಪಾಯಿ ಕೊಡ್ತೇನೆ ನೋಡ್ರಿ. ಲಕ್ಷ್ಮೀ ಅಕ್ಕ ನಾನು 10,000 ರೂಪಾಯಿ ಕೊಡ್ತೇನ್ರಿ. ನಿಮ್ದು ಇಬ್ಳಾರ್ದು 20 ಆತ. ಅರಿ ನಿಂದ ಎಷ್ಟ್ಲೆ? ಲಕ್ಷ್ಮಕ್ಕ ಹಾಕಿದ 10, ನಂದ್ 10 ಕೂಡಿಸಿ ಹಾಕಿದ ಹೆಸರ್ಲೆ 20. ಅದೇಕಾದಿತ್ತ ಲಕ್ಷ್ಮಕ್ಕ, ನಂದು ಒಬ್ಬಕಿದ 40,000.
ಗೋವಿಂದ ಗೋವಿಂದ.
ಲೇ ಪಾರಿ, ನಿನ್ನ ಸಂಬಂಧ ನಾ ಹಿಂದ್ ಸರ್ಕೊಂಡೇನಿ. ನಂದ್ 10,000 ರೂಪಾಯಿ ಕೂಡಿಸ್ಕೊಡ್ಬೇಕಾದ್ರಾಗ ಇಲ್ಲಾರ ನಾ ಕೇಳೋದಿಲ್ಲ ಮತ್ತ. ಯವ್ವಾರೇಣಿ ಜಗಳ ಮಾಡ್ಬಿಡ, ಒಟ್ಟು ಸುಮ್ಮನೆ ನಿಂದ್ರ. ಏನ ವಿಚಾರ ಮಾಡೋಣ, ಎಷ್ಟೆಷ್ಟು ಕೊಡೋಣ ಏನಂತ ಹೇಳಿ. ನೀವು ಯಾರು ಎಷ್ಟರ ಕೊಟ್ಕೋರಿ ಬಿಟ್ಕೋರಿ ನನಗೆ ಗುರ್ತಿಲ್ಲ. ನಂದು ಮಾತ್ರ 40,000 ರೂಪಾಯಿ ನಾ ಕೊಡಕ್ಕೆ ನೋಡುವ. ಪಾತ ಒಂದು ಮೀನಾಕ್ಷಿದು 20,000, ನಂದು 20,000, 40 ಆತು. ಪಾರಿದು ಒಬ್ಬಾಕಿದೆ 40, ಒಟ್ಟ ಟೋಟಲ್ 80,000 ರೂಪಾಯಿ ಆತು. ನಂದೊಂದು 10,000 ಹಿಡಿ.
ಎತ್ತಿ.
ಬಾರ ತಿರ್ಕಪ್ಪ, ಬಾರಿ ರೆಡಿ ತಗ ಬಾಯ್ಲಿ. ಬಾರ ತಿರ್ಕಪ್ಪ, ಕುಂದ್ರ ಬಾಯ್ಲಿ ಸೋಫಾ ಮೇಲೆ.
ಎತ್ತಿ, ರೊಕ್ಕ ಸಜ್ಜದಾವ?
ಸಜ್ಜದಾವ ಯಪ್ಪ, ಕುಂದ್ರ ಒಟ್ಟ ಹಾನಿಗ ಕೇಟಿ ಮಾಡ್ಕೊಂಡ್ ಬರ್ತಾನಿ.
ಎತ್ತಿ, ಕುಂದ್ರ ಅಂದ್ರ ಒಟ್ ಹೊತ್ತು ಕುಂದಿರ್ತೇನವ ಯವ್ವ. ಕೇಟಿ ಪಾಟಿ ಚಾ ಕಾಫಿ ಏನು ಬೇಡ. ನಮ್ಮ ಆಫೀಸ್ನ್ಯಾಗ ಅದೆಂತದ್ ಬೇ ವೈಭೋಗ, ತಿಂದು ಕುಡ್ದು ತಿಂದು ಕುಡ್ದು ಸಾಕಾಗ್ಬಿಟ್ಟತಿ. ಒಂದ್ ನಮನಿ ವಾಕರ್ ಕಿಟ್ಟೈತ್ ನೋಡಿ ಎಲ್ಲಾನು.
ನೋಡು, ದುಡಿಯೋರ ಆಳ್ಗೆ ಹಿಂಗ ಈ ನಮನಿ ತಿನ್ನಿಸಿ ಕುಡಿಸ್ತಾರ, ನಮ್ಮಂತವ್ರಿಗೆ ಎಷ್ಟು ಕೊಡಕಿಲ್ಲ ರೊಕ್ಕನ.
ಹಾ ಎತ್ತಿ, ಯಾರ್ಯಾರು ಎಷ್ಟೆಷ್ಟು ರೊಕ್ಕ ಕೊಡೋರು?
ನಂದು 20,000 ರೂಪಾಯಿಪ್ಪ. ನಂದು 10,000 ರೀ ತಿರ್ಕಂದಣ್ಣ. ನಾನು 10,000 ಕೊಡ್ತೇನೆ ಅಣ್ಣ. ನಂದು ಒಬ್ಬಕ್ಕಿದ 40,000 ನೋಡಪ್ಪ. ತಿರ್ಕಪ್ಪ, ನಂದೊಂದು 10,000 ತಗೋರಿಯಪ್ಪ.
ಅಲ್ಲಿ ಬೇರೆ ಏನಕ್ಕ, ನೀ ಮುಂದಿನ ವಾರ ಕೊಡುವಂತಿ. ಈಗ ಅವ್ರ ನಾಲ್ಕು ಮಂದಿ ಮೇಳಾಗ್ಯಾರ.
ಹೌದಾ ತಿರ್ಕಪ್ಪ, ಮಕ್ಕ ನೋಡಿ ಮಳ ಹಾಕವ್ ನೀನು. ಆಕೆ ಯಾವ್ದ ಕನ್ನೆ ತಂದು ಮದ್ವಿ ಮಾಡಿಸ್ತೆ ನಂದಾಳ ಅಂದಾಳ ಒಬ್ಬಿ ಬಿಟ್ಟಿದಿ. ಫಸ್ಟ್ ಹೇಳಿದ್ದು ನಾನಲ್ಲೇ. ಈಕೆಲ್ಲಿದ್ಲು? ಗಿಡದ ಹಿಂದ ಮುಚ್ಕೊಂಡ್ ನಿಂತಿದ್ಲು.
ಯವ್ವ ರೇಣಕ್ಕ, ಪಾರಕ್ಕನ್ ರೊಕ್ಕ ತಗೋಲಿಕ್ರ ನಂದು ಈ ಜಲಮ್ದ ಮದ್ವೆ ಆಗೋದಿಲ್ಲವ ಯವ್ವ. ನೀನು ನೋಡು, ಬೇಕಾರ ಮುಂದಿನ ವಾರ ಕೊಡ್ತಿದ್ರ ಕೊಡು, ಬಿಡ್ತಿದ್ರ ಬಿಡು. ಏನ ಈಗಂತ್ರು ಅವ್ರ ನಾಲ್ಕು ಮಂದಿ ಮೇಳ್ ಮಾಡಿ ತಗೊಂಡ್ ಹೋಗ್ಕನ್ ನಾನು.
ಬರಬ್ಬರಿ ಹೇಳಿದ್ ನೋಡ್ ತಿರ್ಕ. ಎಲ್ಲ ತಿರ್ಕ್ ಮೂಳಿ, ಅದಕ್ಕ ಕನ್ನೆ ಇಲ್ದ ಕುಂತೀಯ ನೀನ ಹಂದಿ ಅಂತ ಮಸಡಿ ಇಟ್ಕೊಂಡ.
ಯಾಕ ರೇಣಕ್ಕ ಹಿಂಗ್ಯಾಕಂತಿದಿ?
ಮತ್ತೇನಾ ಊರ್ ಮೂಳಿ ಹೇಳ್ದಕ್ಕಿ ನಾನು ಲಾಸ್ಟ್ ಬಂದಕ್ಕಿ ಆಕಿ. ಆಕಿ ತಗೊಳಕತ್ತೀನಿ ರೊಕ್ಕ ತಗೋ ತಗೋ. ಹೋಗ ಹುಚ್ಚು ಮೂಳಿ, ನೀನು ರೊಕ್ಕ ಕೊಡೋದು ಬೇಡ, ನೀ ಡಬಲ್ ಮಾಡಿ ಹೊಳ್ ಕೊಡೋದು ಬೇಡ.
ಅಲ್ ಬೇಕಾ, ಮುಂದಿನ ವಾರ ಇಸ್ಕೊಂತಿದ್ನಲ್ಲ.
ಏನು ಬೇಕಾಗಿಲ್ಲ, ಅಕ್ಕಿವ ಪಾರಿವ ಹೊಳ್ಳ ಬಳ್ಳ ಡಬಲ್ ಮಾಡಿ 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 ಕೊಡು.
ಎತ್ತಿ, ರೇಣಕ್ ಶಟ್ಕೊಂಡು ಹೋಗೇ ಬಿಟ್ಲು.
ಹೂನಯ್ಯಪ್ಪ ತಿರ್ಕ, ಆಕಿದೊಂದು 10,000 ರೂಪಾಯಿ ತಗೊಂಡಿದ್ರ ಬೇಸಿತ್ತಯ್ಯಪ್ಪ. ಪಾಪ ಆಕಿನ ಹೇಳಿದ್ದು ಮೊದ್ಲು. ಅಯ್ಯ ಲಕ್ಷ್ಮಕ್ಕ ಹೋಲ್ ಬಿಡು, ಅವ್ರ ಗುಣಕ್ ತಕ್ಕ ಗುರುದೇವ್ ಇರ್ತಾನ. ಹೊಲಸು ಗುಣ ತುಂಬ್ಕೊಂಡಿದ್ದಕ್ಕ ಅದಕ್ಕ ಹಂಗಾಗೈತೆ ಆಕಿಗ್ ಬೆಂಡ್ಲಿಗೆ. ಆದ್ರೂ ರೇಣಕ್ಕಂದು ಪಾಪ ಅನ್ಸಕತ್ತೈತ್ರಿ ನೆನಸ್ಕೊಂಡ್ರ. ಹೌದ್ ನೋಡ್ರಿ ಮೀನಾಕ್ಷಿಂದು ಅಕ್ಕ, ಟ್ರೈನ್ಯಾಗ ಪಾಪ ಟಿಕೆಟ್ ತಗೊಂಡ ಪಾಪ ಮತ್ ಸಿಕ್ಕೊಂಡ ಸೀರೆ ಉಟ್ಕೊಂಡಿದ್ರ ಪಾಪ ಇಲ್ಲೇ ಒಂದ್ 10,000 ರೂಪಾಯಿ ಕೊಟ್ಟಿದ್ರ ಚಲೋ ಆಗ್ತಿತ್ತು ಅನಸ್ತೈತ್ ನನಗೂ. ಯವ್ವ ರೇಣಿಕೊಂಡಿದ್ದು ವಿಚಾರ ಬಿಡ್ರಿ, ನಿಮ್ ನಿಮ್ ರೊಕ್ಕ ಕೊಡ್ರಿ ಮೊದ್ಲು ತಿರ್ಕಪ್ಪನ ಕೈಯಾಗ.
ಹಾ ತರ್ರಿವ, ಬಡ ಬಡ.
ತಿರ್ಕಪ್ಪ ತಗೋ, ಇದ್ರಾಗ ನಂದ್ 20, ಮೀನಾಕ್ಷ ಒಂದ್ 10, ಪಾತ ಒಂದ್ 10, ಒಟ್ಟ 40. ಪಾರ ಒಂದ್ 40, ಒಟ್ಟ 80,000 ರೂಪಾಯಿ ಐತ್ ನೋಡು.
ಹಾ, ತಾರ್ಬಿ ಎತ್ತಿ, 80,000 ರೂಪಾಯಿಕ 1,60,000 ರೂಪಾಯಿ ಬರ್ತೈತ್ ನೋಡುವ ಮುಂದಿನ ವಾರ.
ಹೌದಲ್ಲ ತಿರ್ಕಪ್ಪ, ಮುಂದಿನ ವಾರ ಅಂದ್ರ 1,60,000. ಯಾವಾಗ ಮುಂದಿನ ವಾರ ಬರ್ತೈತಿಯೋ ಏನು. ತಿರ್ಕಪ್ಪ, ನಾ ಸಣ್ಣಕ್ಕಿದ್ದಾಗ ನಮ್ಮ ಅಜ್ಜ ಒಬ್ಬವ ಭವಿಷ್ಯ ಹೇಳಿದ್ದ, ಅಯ್ಯಯ್ಯ ಪಾರವಂಗ 50 ವರ್ಷಕ್ಕ ಶುಕ್ರ ದಶೆ ಚಲೋ ಆಕ್ಕತ್ತಂತ ಹೇಳಿ. ಅದು ಶುಕ್ರ ದಶೆ ನೀನ ಅಂತ ಗುರ್ತಿದ್ದಿದ್ದಿಲ್ಲ ಯಪ್ಪ ನನಗ. ತಿರ್ಕಣ್ಣ, ನನ್ನ ಮಗಳದು ಫೀಸ್ ಕಟ್ಟ ರೊಕ್ಕ ಇಡೇ ವರ್ಷಕ್ಕ 20,000 ಕೇಳಿದ್ರು. ನನ್ನ ಬತ್ತಲ್ಲಿ ನೋಡಿದ್ರು 10,000 ಇತ್ತು. ನಿನಗ್ ಡಬಲ್ ಮಾಡಿ ಮುಂದಿನ ವಾರ ಕಟ್ಟಿದ್ರ ಒಂದ್ ವರ್ಷದ ಓಟು ಮುಟ್ತೈತಂತ ತಂದ್ ಕೊಟ್ಟೇನಪ್ಪ. ಹೆಂಗ್ ರೊಕ್ಕ ಕೊಟ್ಟೇನಿ ಹಂಗ್ ಕೊಡ್ಬೇಕು ನೋಡು, ಡಬಲ್ ಮಾಡಿ ಮತ್ತ.
ಅಯ್ಯ, ಅದ್ರ ಚಿಂತೆ ಬಿಡ್ರಿ ನೀವ. ನೋಡ್ರಿ ಹೆಂಗ್ ಡಬಲ್ ಮಾಡಿ ತಂದ್ ಕೊಡ್ತೀನಿ ನಿಮ್ ರೊಕ್ಕನ.
ತಿರ್ಕಂದು ಅಣ್ಣ, ಮತ್ತೆ ಸಂಘದಾಗ ಸಾಲಾಗ ತಗಸಿ ಕೊಟ್ಟೇನ್ರಿ, ಮತ್ತೆ ಮತ್ತೆ ವಾಪಸ್ಗ ಕಟ್ಬೇಕ್ರಿ ಬಡ್ಡಿಗ ಅಸಲ್ಗ, ಮತ್ತೆ ಡಬಲ್ಗ ಮಾಡಿ ಚಂದಾಗೆ ತಂದ್ ಕೊಡ್ರಿ ನನ್ ರೊಕ್ಕಾಗ.
ಅಲ್ರಿ ಪತಕರ, ತಗ್ಸದ್ ತಗ್ಸಿರಿ, ಒಂದ್ 20,000 ತಗಸ್ಬಾರ್ದನ? 40,000 ಬರ್ತಿತ್ತು.
ಅರೇ ತಿರ್ಕಂದು ಅಣ್ಣ, ಮೊದಲ 10,000 ರೂಪಾಯಿ ಕೊಟ್ಟಾರು, ಚಂದ ತುಂಬಿದ್ರ ಮತ್ತೆ 20,000 ಕೊಡ್ತೇನೆ ಅಂದಾರು.
ಗೋವಿಂದ ಗೋವಿಂದ. ಎತ್ತಿ, ಬರ್ಲೇ ಏನ್ ನಾನು?
ಪುನಃ ತಿರ್ಕ, ಆದಷ್ಟು ದೌಡ್ ಬಾರಪ್ಪ. ಮುಂದಿನ ವಾರ ಮುಂಜಾನೆ ದೌಡ್ ಬರ್ಬೇಕಾ?
ಮುಂಜಾನೆ 7 ಗಂಟೆಕ ನಿಮ್ ಮನಿಗೆ ಬರ್ತಾನಿ, ಇಲ್ಲೇ ಚಾ ನಾಷ್ಟಾ ಮಾಡಿ ಕೊಡುವಂತಿ.
ಯಾರ್ ಬೇಡ ಅಂತಾರ ಯಪ್ಪ, ಹೋಟೆಲ್ನಾಗ ಆರ್ಡರ್ ಮಾಡಿ ತರಿಸಿ ಬಿಡ್ತೇನೆ, ತಿನ್ನಾಕ ಏನ್ ಬೇಕದನ್ನ. ಸಿದ್ದಲ್ಲ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರಲಿ. ವೀಕ್ಷಕರೇ, ತುಂಬಾ ಕಷ್ಟಪಟ್ಟು ವಿಡಿಯೋಗಳನ್ನ ಮಾಡಿರ್ತೀವಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಆದಷ್ಟು ಸಾಕಷ್ಟು ಜನರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಬಹಳ ವ್ಯೂವರ್ಸ್ ಕಡಿಮೆ ಆಗ್ಬಿಟ್ಟಾರ. ಬಟ್ ಏನಾಗೈತೆ ಅಂತ ಗೊತ್ತಿಲ್ಲ. ನನ್ನ ಶಕ್ತಿ ಮೀರಿ ನಾನು ಎಲ್ಲಾ ಥರ ಕಾಮಿಡಿಗಳನ್ನ ಮಾಡಿ ಹಾಕಾಕತ್ತೀನಿ. ನಿಮ್ಮ ಸಪೋರ್ಟ್ ಮಾತ್ರ ನನಗೆ ಬೇಕಾ ಬೇಕು ಸ್ನೇಹಿತರೆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ.